ಕಾಲ ಸರ್ಪದೋಷ ಬರದಂತೆ ನೋಡಿಕೋ, ಬಡತನ ಬರದಂತೆ ನೋಡಿಕೋ. ನಾಗಪಂಚಮಿ ಕಥೆ ಕೇಳುವ ಮುನ್ನ ನಮ್ಮ ಸಬ್ಸ್ಕ್ರೈಬ್ ಮಾಡಿ. ನೀವೆಲ್ಲರೂ ಭಕ್ತಿಯಿಂದ ಪ್ರತಿಯೊಬ್ಬರು ನಾಗರಾಜನನ್ನು ಭಕ್ತಿಯಿಂದ ಕೊನೆ ತನಕ ನೋಡಿ. ಶ್ರಾವಣ ಮಾಸದಲ್ಲಿ ಬ ಪವಿತ್ರ ಮಾಸದಲ್ಲಿ ಬರುವ ಶಿವನು ನಮ್ಮ ಜೋಳಿಗೆ ತುಂಬುತ್ತಾನೆ. ಭಕ್ತಿಯಿಂದ ಕಮೆಂಟ್ ಮಾಡಿ, ಓಂ ನಮೋ ಶಿವಾಯ ಎಂದು ಕಮೆಂಟ್ ಮಾಡಿ. ಪರೀಕ್ಷಿತ್ ರಾಜನು ಪರೀಕ್ಷಿತ್ ರಾಜನಿಗೆ ಋಷಿ ಶಾಪದಿಂದ ಸರ್ಪದಿಂದ ಸಾಯುವ ಸಮಯ ಬರುತ್ತದೆ. ಆಗ ಅವನ ಮಗ ಜನಜಯನು ಕೋಪಿಷ್ಠನಾಗಿ ಸರ್ಪನಾಶ ಮಾಡಿಸುತ್ತಾನೆ. ಅದರಲ್ಲಿ ಎಂಬತ್ತಾರು ಪ್ರಭೇದಗಳು ಸರ್ಪ ಸಂಕುಲ ನಾಶವಾಗುತ್ತದೆ. ಅದಲ್ಲದೆ ಅರ್ಜುನನ ಖಾಂಡವ ದಹನದಲ್ಲಿ ಸರ್ಪಗಳು ನಾಶವಾಗುತ್ತದೆ. ಇದು ಕೇವಲ ಕೃತ್ಯ ಮಾಡಿದ ವಂಶಕ್ಕೆ ಮಾತ್ರವಲ್ಲ, ದೇಶಕ್ಕೆ ದೋಷವಾಗುತ್ತದೆ. ಇದಕ್ಕಾಗಿಯೇ ಋಷಿಗಳು ಪರಿಹಾರಾರ್ಥವಾಗಿ ನಾಗಾರಾಧನೆ ಮಾಡಲು ಹೇಳಿದರು. ಅಂದಿನಿಂದ ಇಂದಿನವರೆಗೂ ನಾಗಾರಾಧನೆ ನಡೆಯುತ್ತಲೇ ಇದೆ. ಜ್ಯೋತಿಷ್ಯದಲ್ಲಿ ರಾಹುವಿನಿಂದ ನಾಗನ ಚಿಂತನೆ ಮತ್ತು ಕೇತುವಿನ ನಾಗರ ನಾಗನ ವಾಸಸ್ಥಾನವಿದೆ ಉಲ್ಲೇಖವಿದೆ. ಶ್ರಾವಣ ಮಾಸದ ಶುಕ್ಲದಲ್ಲಿ ಪಂಚಮಿ ದಿನ ಈ ಕಥೆಯನ್ನು ಮಾಡುವುದರಿಂದ ಪರಿಹಾರವನ್ನು ಆಗುತ್ತದೆ. ಈ ಕಥೆಯನ್ನು ಕೇಳುವುದರಿಂದ ಕಾಲಸರ್ಪ ದೋಷ ಬರದಂತೆ ಈ ಆರಾಧನೆ ಮಾಡುವುದರಿಂದ ಈ ಪಂಚಮಿ ದಿನ ನೀವು ಈ ಕಥೆ ಕೇಳುವುದರಿಂದ ಪ್ರತಿಯೊಬ್ಬರೂ ಆ ನಾಗರ ನಾಗರಾಜನು ನಿಮ್ಮ ಜೋಳಿಗೆಯನ್ನು ತುಂಬಿಸುತ್ತಾನೆ. ಪ್ರತಿಯೊಬ್ಬರೂ ಈ ಕಥೆಯನ್ನು ಕೇಳಿರಿ, ಪ್ರ ಭಕ್ತಿಯಿಂದ ಈ ಕಥೆಯನ್ನು ಕೇಳಿ ನಾಗರಾಜನಿಗೆ ನೀವು ಭಕ್ತಿಯಿಂದ ಪೂಜೆ ಮಾಡಿ. ಈ ದಿನದಂದು ಪ್ರತಿಯೊಬ್ಬರೂ ನಾಗರಾಜನನ್ನು ಭಕ್ತಿಯಿಂದ ಪೂಜೆ ಮಾಡಿ, ಶೇರ್ ಮಾಡಿ.